ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇರೋದ್ರಿಂದ ನಾನು ಕೆಲ ಮಾತುಗಳನ್ನ ಆಡೋದಿಲ್ಲ ಎಂದಿರುವ ಮಾಜಿ ಸಚಿವ V Somanna, ನನ್ನ ಸೋಲಿಗೆ ಕಾರಣರಾದವರ ಬಗ್ಗೆ ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ಗೊತ್ತಿದ್ದು ಅವರೊಂದಿಗೆ ಹೋಗೋದಾದ್ರೆ ನಾನು ಬೇರೆಯದ್ದೇ ರೀತಿಯಲ್ಲಿ ಮಾತನಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಚಾಮರಾಜನಗರ ಪ್ರವಾಸದ ಬಗ್ಗೆ ಬೆಂಗಳೂರಿನಲ್ಲಿ ಪ್ರತಿಕ್ರಿಯಿಸಿದ ಸೋಮಣ್ಣ, ಅವರು ರಾಜ್ಯಾಧ್ಯಕ್ಷರಾಗಿದ್ದು ಎಲ್ಲಿಗೆ ಬೇಕಾದರೂ ಹೋಗಲಿ, ನನಗೇನು ಸಂಬಂಧ ಇಲ್ಲ, ನನ್ನ ಸೋಲಿಗೆ ಯಾರೆಲ್ಲ ಕಾರಣ ಎಂಬುದು ಅವರಿಗೆ ಗೊತ್ತಿದೆ, ಹಾಗಾಗಿ ಕೆಲ ತೀರ್ಮಾನ ಮಾಡುವಾಗ ಸರಿಪಡಿಸಿಕೊಳ್ಳೋದು ಬಿಡೋದು ಅವರಿಗೆ ಸೇರಿದ್ದು ಎಂದು ಮಾರ್ಮಿಕವಾಗಿ ನುಡಿದ್ರು. ವಿಜಯೇಂದ್ರ ಅವರು ಇನ್ನು ಯುವಕರಾಗಿದ್ದು ನಮ್ಮಂತವರಿಗೆ ಏನೆಲ್ಲ ಅನಾನುಕೂಲವಾಗಿದೆ ಎಂಬುದು ಎಲ್ಲವೂ ಅವರಿಗೆ ಗೊತ್ತಿದೆ. ಅವರನ್ನೇ ಇಟ್ಕೊಂಡು ತೆರೆಮರೆಯಲ್ಲಿ ಮುಂದುವರಿಯುತ್ತೇನೆ ಎನ್ನುವುದಾದ್ರೆ ಅದು ಸಾಧ್ಯವಿಲ್ಲ, ಅದಕ್ಕೆಲ್ಲ ಅವಕಾಶ ಕೊಟ್ಟರೆ ನಾನು ಸಿಡಿದೇಳ್ಬೇಕಾಗುತ್ತದೆ ಎಂದು ಹೇಳಿದ್ರು. ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರ ಭೇಟಿ ಬಗ್ಗೆ ಪ್ರತಿಕ್ರಿಯಿಸಿದ ಸೋಮಣ್ಣ, ಭೇಟಿಯಲ್ಲಿ ಅಚ್ಚರಿ ಏನೂ ಇಲ್ಲ, ನಾನು ಬೆಳೆದಿದ್ದು ಅಲ್ಲೇ, ಅನಿರೀಕ್ಷಿತವಾಗಿ ಬಿಜೆಪಿಗೆ ಬಂದೆ, ರಾಜಕಾರಣದಲ್ಲಿ ನನಗೆ ಶಕ್ತಿ ಬರಲು ಮೂಲ ಕಾರಣ ದೇವೇಗೌಡರು ಮತ್ತು ಅವರ ಕುಟುಂಬ, ಅವರೇ ಬರುವಂತೆ ಸೂಚಿಸಿದ್ದರಿಂದ ಹೋಗಿದ್ದೆ, ಯಾವುದೇ ಕಾರಣಕ್ಕೂ ಈ ಪರಿಸ್ಥಿತಿಯಲ್ಲಿ ಯಾವುದೇ ತೀರ್ಮಾನ ತೆಗೆದುಕೊಳ್ಳಬಾರದು, ವರಿಷ್ಠರೊಂದಿಗೆ ಮಾತನಾಡೋದಾಗಿ ದೇವೇಗೌಡರು ಹೇಳಿದ್ದಾರೆ ಎಂದು ತಿಳಿಸಿದರು. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮಾಜಿ ಸಚಿವ V Somanna ಒಂದು ಕಾಲನ್ನ ಹೊರಗಿಟ್ಟಿದ್ದಾರಾ? ಹಾಗೆ ಪಕ್ಷದ ವಿರುದ್ಧ ಇವರ ಮಾತನ್ನ ಕೂಡ ಇವರು ಮುಂದುವರಿಸಿದ್ದಾರೆ. ಈ ಕುರಿತಂತೆ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ? ಹಲೋ
ಎರಡು ಕ್ಷೇತ್ರದಲ್ಲಿ ಆವಾಗ ನೀವು ಸ್ಪರ್ಧೆ ಮಾಡಬೇಕು ಅಂತ ಹೇಳಿದ್ರು. ಆ ಸಂದರ್ಭದಿಂದನೇ ಒಂದ್ ರೀತಿಯಾದಂತ ಅಸಮಾಧಾನ ಅವರ ಮನಸ್ಸಲ್ಲಿ ಭುಗಿಲೇಳ್ತು. ನಂತರ ಯಾವಾಗ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾದ್ರು, ಆಗ ಅವರು ತುಂಬಾ ಸ್ಟ್ರಾಂಗ್ ಕಂಟೆಂಡರ್ ಆಗಿದ್ರು, ನಾನು ಸಹ ರಾಜ್ಯಾಧ್ಯಕ್ಷ ಆಗ್ತೇನೆ ಅಂತೇಳಿ. ಆದ್ರೆ ಯಾವಾಗ ವಿಜೇಂದ್ರ ಅವರು ಅಧ್ಯಕ್ಷ ಮಾಡಿದ್ರು, ಆವಾಗ ಇನ್ನೊಂದ್ ಸ್ವಲ್ಪ ಅಸಮಾಧಾನ ಸೇರ್ತು ಅಂತ ಅನ್ಸುತ್ತೆ. ಈಗ ಅವರು ಆಡ್ತಿರ್ತಕ್ಕಂಥ ಮಾತುಗಳನ್ನ ಕೇಳಿದ್ರೆ ತುಂಬಾ ಕುತೂಹಲಕಾರಿಯಾಗಿದೆ. ಅವರು ಬಿಜೆಪಿಲೇ ಇರ್ತಾರಾ ಅಥವಾ ಬಿಜೆಪಿಯಿಂದ ಹೊರ ಬರ್ತಾರಾ ಅಥವಾ ಬೇರೆ ಪಕ್ಷಕ್ಕೆ ಸೇರ್ತಾರಾ, ಏನ್ ಮಾಡ್ತಾರೆ ಏನು ಅನ್ನೋದು ನಿಜವಾಗ್ಲೂ ಸ್ಪಷ್ಟವಾಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ V Somanna ಅವರ ಮಾತುಗಳನ್ನ ಬಿಜೆಪಿ ಪಕ್ಷ ಮತ್ತೆ ಕಾಂಗ್ರೆಸ್ ಪಕ್ಷ ಇಬ್ಬರು ಸಹ ಬಹಳ ಎಚ್ಚರಿಕೆಯಿಂದ ಕೇಳಿಸ್ಕೊತಾ ಇದ್ದಾರೆ. ಅವರು ಒಂದು ಮಾತು ಹೇಳಿದ್ರು, ನಾನು ಸೋಲ್ಲಿಕ್ಕೆ ಯಾರು ಕಾರಣ ಆದ್ರೂ ಅವರ ವಿರುದ್ಧ ಕ್ರಮ ತಗೋಬೇಕು ಅಂತ ಹೇಳಿ. ಕ್ರಮ ತಗೋಬೇಕಾಗಿದ್ದು ಯಾರು? ಬಿಜೆಪಿ ರಾಜ್ಯಾಧ್ಯಕ್ಷರು. ಆಮೇಲೆ ಇನ್ನೊಂದು ಮಾತು ಹೇಳಿದ್ರು ಅವರು, ಯಾರು ನನ್ನನ್ನು ಸೋಲಿಸಿದ್ರು ಅವ್ರನ್ನ ಜೊತೆಗೆ ಇಟ್ಕೊಂಡು ರಾಜ್ಯಾಧ್ಯಕ್ಷರು ಓಡಾಡ್ತಾ ಇದ್ದಾರೆ ಅಂತ. ಅಂದ್ರೆ ಇವರು ಅಸಮಾಧಾನ ಇರೋದು ನೇರವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷರ ಮೇಲೆ. ಹಾಗಾಗಿ ಕ್ರಮ ಅವರೇ ತಗೋಬೇಕು ಅಂತ ಹೇಳಿದಾಗ ಬಿಜೆಪಿ ರಾಜ್ಯಾಧ್ಯಕ್ಷರು ಏನ್ ಮಾಡ್ತಾರೆ, ವಿಜೇಂದ್ರ ಏನ್ ಮಾಡ್ತಾರೆ, ಇದು ಬಹಳ ಕುತೂಹಲಕಾರಿ. ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ಹೊಸರಲ್ಲೇ ಹೇಳಿದ್ರು, ಯಾರ್ಯಾರು ಅಸಮಾಧಾನ ಇದೆ ಯಾರಿಗಿದೆ ಅವ್ರೆಲ್ಲರನ್ನೂ ಸಹ ನಾನು ಜೊತೆ ಕರ್ಕೊಂಡು ಹೋಗ್ತೀನಿ, ಅವರೆಲ್ಲರ ಜೊತೆಗೂ ನಾನು ಇರ್ತೀನಿ ಅಂತಕ್ಕಂಥ ಮಾತನ್ನ ವಿಜೇಂದ್ರ ಹೇಳಿದ್ರು. ಆದ್ರೆ ಈಗ V Somanna ಅವರು ಮುಂಬರುವ ಲೋಕಸಭೆ ಚುನಾವಣೆ ಇನ್ನು ಕೆಲವೇ ತಿಂಗಳು ಕೆಲವೇ ದಿನಗಳಲ್ಲೇ ಲೋಕಸಭೆ ಚುನಾವಣೆ ಘೋಷಣೆ ಆಗುತ್ತೆ. ಈ ಹಿನ್ನೆಲೆಯಲ್ಲಿ V Somanna ಅವರ ನಡೆ ಏನಿರ್ಬೋದು ಅಂತ ಹೇಳಿ ಬಹಳ ಕುತೂಹಲಕಾರಿ ಇದೆ. ನೋಡಿ, ಒಂದು ಅವರು ಚಾಮರಾಜನಗರ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ಬೇಕು ಅಥವಾ ಅವರಿಗೂ ಇರ್ಬೋದು ಚಾಮರಾಜನಗರ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ಬೇಕು ನಾನು ಅಂತೇಳಿ. ಆದ್ರೆ ಅಲ್ಲಿ ಶ್ರೀನಿವಾಸ ಪ್ರಸಾದ್ ಇದ್ದಾರೆ, ಅವರು ಆಲ್ಮೋಸ್ಟ್ ಚುನಾವಣಾ ರಾಜಕೀಯದಿಂದ ನಿವೃತ್ತಿಯನ್ನ ಘೋಷಣೆ ಮಾಡಿದ್ರೆ ಮತ್ತೆ ಚುನಾವಣೆಗೆ ನಿಲ್ಲೋದಿಲ್ಲ. ಮೈಸೂರು ಅವರ ಒಂದು ಸ್ಟ್ರಾಂಗ್ ಬೇಸ್ ಆದಂತ ಒಂದು ಕ್ಷೇತ್ರ ಅದು. ಆ ಕಾರಣಕ್ಕಾಗಿನೇ ಅವರು ಸಿದ್ದರಾಮಯ್ಯ ಅವರ ವಿರುದ್ಧ ಅಲ್ಲಿ ಸ್ಪರ್ಧೆ ಮಾಡಿದ್ರು. ಈಗ ಚಾಮರಾಜನಗರ ಕ್ಷೇತ್ರದಿಂದ ಅವ್ರು ನಿಜವಾಗ್ಲೂ ಕಣಕ್ಕಿಳಿತಾರ? ಆಮೇಲೆ ಇನ್ನೊಂದು ಅವರಿಗೆ ಇರ್ತಕ್ಕಂಥ ಆಪ್ಷನ್, ತುಮಕೂರು ಸಿದ್ಧಗಂಗಾ ಮಠದ ಜೊತೆಗೆ ತುಂಬಾ ಉತ್ತಮವಾದ ಸಂಪರ್ಕವನ್ನು ಹೊಂದಿರೋದ್ರಿಂದ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ಲಿ ಅಂತೇಳಿ ಸ್ವತಃ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಸಹ ಅವರಿಗೆ ಕೇಳಿದ್ ಹೋದ್ರು. ಹಾಗಾಗಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ V Somanna ಅಲ್ಲಿ ಸ್ಪರ್ಧೆ ಮಾಡ್ತಾರ? ಸಿದ್ಧಗಂಗಾ ಕ್ಷೇತ್ರ ಅಲ್ಲಿ ಬಹಳಷ್ಟು ನಡ್ಕೋತಾರೆ ಅವರು, ಮತ್ತೆ ಅಲ್ಲಿ ಪದೇ ಪದೇ ಹೋಗ್ತಿರ್ತಾರೆ, ಮತ್ತೆ ಲಿಂಗಾಯತ ಸಮುದಾಯದ ಬೆಂಬಲವೂ ಸಹ ತುಮಕೂರು ಕ್ಷೇತ್ರದಲ್ಲಿ ಸಿಗುತ್ತೆ. ಹಾಗಾಗಿ ಈ ತುಮಕೂರು ಮತ್ತೆ ಚಾಮರಾಜನಗರ ಈ ಎರಡು ಕ್ಷೇತ್ರದಲ್ಲಿ ಯಾವ ಕ್ಷೇತ್ರದ ಬಗ್ಗೆ ಅವರು ಆಸ್ಥೆ ವಹಿಸ್ಬೋದು ಅಂತ. ಆದ್ರೆ ಒತ್ತಾಯ ಇರೋದು ಚಾಮರಾಜನಗರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತೇಳಿ. ಆದ್ರೆ ಈಗ ಸ್ವತಃ ಬಿಜೆಪಿ ರಾಜ್ಯಾಧ್ಯಕ್ಷರ ವಿರುದ್ಧವೇ ಅಥವಾ ಅವರ ವಿರುದ್ಧವೇ ತಮ್ಮ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇರೋದ್ರಿಂದ ಬಿಜೆಪಿ ಇವ್ರನ್ನ ಯಾವ ರೀತಿ ಕನ್ಸಿಡರ್ ಮಾಡುತ್ತೆ? ಅವರಿಗೆ ಟಿಕೆಟ್ ಕೊಟ್ಟು ನಿಲ್ಲಿಸ್ಬೇಕು ಅಂತ ಮಾಡುತ್ತಾ ಅಥವಾ ಬೇಡ ಬೇಡ ಅಂತ ಮಾಡುತ್ತಾ, ಅಥವಾ ಕೊನೆಗೆ ಅಂತಿಮವಾಗಿ ಯಾರ ಮಾತು ನಡೆಯುತ್ತೆ ಈ ಟಿಕೆಟ್ ಹಂಚಿಕೆ ಸಂದರ್ಭದಲ್ಲಿ?
ಕೇಂದ್ರ ಟಿಕೆಟ್ ಕೇಂದ್ರದಲ್ಲಿ ಬಹಳ ಪ್ರಭಾವ ಸ್ಥಾನ ಜಾಗದಲ್ಲಿ ಇರ್ತಕ್ಕಂಥ yadiyurappa, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಮಾತು ನಡೆದು ಅವರು ಯಾರಿಗೆ ಕೊಡ್ಬೇಕು ಅವ್ರಿಗೆ ಕೊಡ್ತಾರ, ಅಥವಾ ಅವರೇನಾದ್ರೂ V Somanna ಅವ್ರಿಗೆ ಕೊಡ್ಬೇಕು ಅಂತ ತೀರ್ಮಾನ ಮಾಡ್ತಾರ? ಹಾಗಾಗಿ V Somanna ಅವರ ಪ್ರತಿಯೊಂದು ನಡೆ, ಪ್ರತಿಯೊಂದು ಮಾತು ಎಲ್ಲವನ್ನೂ ಸಹ ಎಚ್ಚರಿಕೆಯಿಂದ ಈ ಕರ್ನಾಟಕದ ರಾಜಕೀಯ ಗಮನಿಸುವ ರೀತಿಯಲ್ಲಿ ಕಾಣ್ತಾ ಇದೆ ನಂದಿನಿ.
ಹಾಗೆಯೇ ಲೋಕಸಭಾ ಚುನಾವಣೆಗೆ ಇನ್ನೇನು ಕೆಲ ತಿಂಗಳು ಮಾತ್ರ ಬಾಕಿ ಇದೆ. ಈ ಹೊತ್ತಿನಲ್ಲಿ ಒಂದ್ ಕಡೆ V Somanna ತಿರುಗಿಬಿದ್ದಿದ್ದಾರೆ, ಇನ್ನೊಂದ್ ಕಡೆ ಯತ್ನಾಳ್ ಕೂಡ ತಿರುಗಿಬಿದ್ದಿದ್ದಾರೆ. ಇವರೆಲ್ಲ ಬಹಿರಂಗವಾಗಿಯೇ ವಾಗ್ದಾಳಿ ಕೂಡ ನಡೆಸ್ತಾ ಇದ್ದಾರೆ. ಹಾಗಿದ್ರೆ ಬಿಜೆಪಿಯಲ್ಲಿ ಏನಾಗ್ತಿದೆ ಅನ್ನೋದರ ಮಾಹಿತಿ ಏನಿದೆ?
ನಂದಿನಿ, ಈ ಹಿಂದಿನ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳಲ್ಲಿ 25 ಕ್ಷೇತ್ರಗಳನ್ನ ಗೆದ್ದು ಬಹುದೊಡ್ಡ ಕೊಡುಗೆಯನ್ನ ಈ ಹಿಂದೆ ರಚನೆಯಾದಂತ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರಕ್ಕೆ ಕೊಡುಗೆಯಾಗಿ ನೀಡಿತ್ತು. ಆದ್ರೆ ಬದಲಾದ ಪರಿಸ್ಥಿತಿಯಲ್ಲಿ ಈ 28 ಲೋಕಸಭಾ ಕ್ಷೇತ್ರದಲ್ಲಿ 25 ಸ್ಥಾನಗಳನ್ನ ಕಾಯ್ದುಕೊಳ್ಳುತ್ತಾ ಬಿಜೆಪಿ ಅನ್ನೋದು ಬಿಜೆಪಿಯಲ್ಲೇ ಸಹ ಚರ್ಚೆ, ತೀವ್ರ ಚರ್ಚೆ ನಡೀತಾ ಇದೆ. 28 ಸ್ಥಾನಗಳಲ್ಲ, ಕನಿಷ್ಠ 20 ಸ್ಥಾನಗಳನ್ನಾದ್ರೂ ಗೆದ್ದು ತಮ್ಮ ಮುಖವನ್ನ ಉಳಿಸ್ಕೊಳ್ಬೇಕಾದ ಅನಿವಾರ್ಯತೆ ಬಿಜೆಪಿಗೆ ಇದೆ. ಯಾಕಂದ್ರೆ ಕರ್ನಾಟಕದಲ್ಲಿ ಈಗ ಆಡಳಿತ ಪಕ್ಷ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಎಲ್ಲಾ ಕಡೆ ತುಂಬಾ ಸ್ಟ್ರಾಂಗ್. ವಿಧಾನಸಭೆ ಚುನಾವಣೆಗೆ, ಲೋಕಸಭೆ ಚುನಾವಣೆಗೆ ಅಜೆಂಡಾ ಬೇರೆ ಬೇರೆ ಇರ್ಬೋದು, ಆದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸ್ವಲ್ಪ ಬಿಜೆಪಿಗಿಂತ ಸ್ಟ್ರಾಂಗ್ ಆಗಿ ಬೆಳೆದಿದೆ ಅನ್ನೋದು ಒಂದು ಅಂಶ. ಆದ್ರೆ ಬಿಜೆಪಿಗೆ ನೆಗೆಟಿವ್ ಆಗ್ತಿರೋದು ಕಾಂಗ್ರೆಸ್ ಅಲ್ಲ, ಸ್ವತಃ ಬಿಜೆಪಿಯೇ. ಬಿಜೆಪಿಯಲ್ಲಿ ಇರ್ತಕ್ಕಂಥ ಒಳಜಗಳಗಳು, V Somanna ಅವ್ರು ಮಾತಾಡ್ತಿರೋದು ನಾಯಕತ್ವದ ವಿರುದ್ಧ, ಯತ್ನಾಳ್ ನಾಯಕತ್ವದ ವಿರುದ್ಧ ಮಾತಾಡ್ತಿರೋದು, ಮತ್ತೆ ಇನ್ನೂ ಹಲವು ನಾಯಕರು ನಾಯಕತ್ವದ ವಿರುದ್ಧ ಮಾತಾಡ್ತಿರೋದು, ಈ ಕಡೆ ಹೆಬ್ಬಾರು, ಎಸ್ ಟಿ ಸೋಮಶೇಖರ್ ಬಿಜೆಪಿ ನಾಯಕತ್ವದ ವಿರುದ್ಧ ಮಾತಾಡ್ತೀನಿ ಹೊರಗಡೆ ಕಾಲಿಟ್ಟಿರೋದು, ಈ ಎಲ್ಲಾ ಅಂಶಗಳಿದಾವಲ್ಲ, ಇದು ಮುಂಬರುವ ಚುನಾವಣೆಗಳಲ್ಲಿ ಬಿಜೆಪಿಗೆ ಬಹಳ ಪರಿಣಾಮಕಾರಿ ಆಗ್ತಕ್ಕಂಥ, ಪರಿಣಾಮ ಬೀರುವಂತ ಅಂಶಗಳಾಗಿದೆ. ಇವುಗಳಿಂದ ಬಿಜೆಪಿ ಹೊರಗೆ ಹೇಗ್ ಬರುತ್ತೆ ಅನ್ನೋದೇ ಬಹಳ ಮುಖ್ಯವಾದ ಅಂಶ. ಹೇಳಿದರೆ ವಿಜೇಂದ್ರ ಮಾತಾಡ್ತೀನಿ, ಯಾರಿಗೆ ಅಸಮಾಧಾನ ಇದೆ ಅವ್ರ ಜೊತೆ ಎಲ್ಲ ಮಾತಾಡ್ತೀನಿ ಅಂತ ಹೇಳಿ, ಆದ್ರೆ ಮಾತನಾಡುವ ಪ್ರಕ್ರಿಯೆ ಇನ್ನೂ ಮೇಲ್ನೋಟಕ್ಕೆ ಕಾಣ್ತಾ ಇಲ್ಲ. ಅಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷರು ಇನ್ನೂ ಆ ಪ್ರಕ್ರಿಯೆಯನ್ನೇ ಶುರು ಮಾಡಿಲ್ಲ, ಅಥವಾ ಕಣ್ಣಿಗೆ ಕಾಣೋ ರೀತಿಯಲ್ಲಿ ಮಾಡಿಲ್ವಾ, ಅದನ್ನ ಅವರೇ ಹೇಳ್ಬೇಕು. ಆದ್ರೆ ಅವ್ರು ಮಾಡಿದ್ದೇ ಆಗಿತ್ತೆ ಇರ್ತಾ ಇತ್ತು. ಮಾಡಿದ್ರು ಸಹ ಅಸಮಾಧಾನ ಇದೆ ಅಂತಂದ್ರೆ ರಾಜ್ಯ ಅಸಮಾಧಾನವನ್ನ ಶಮನಗೊಳಿಸುವಲ್ಲಿ ವಿಫಲರಾಗಿದ್ದಾರೆ ಅಂತ ಅರ್ಥ. ಹಾಗಾಗಿ ಬಿಜೆಪಿ ತುಂಬಾ ಸವಾಲನ್ನು ಎದುರಿಸಬೇಕಾಗಿದೆ. ಮುಂಬರುವ ಲೋಕಸಭೆ ಚುನಾವಣೆ ಏನಿದೆ ಅದು ಸುಲಭವಾದ ಚುನಾವಣೆ ಆಗಿರೋದಿಲ್ಲ ಬಿಜೆಪಿಗೆ. ಅದರಲ್ಲೂ ಬಿಜೆಪಿ ಆಂತರಿಕ ಸಮಸ್ಯೆಗಳಿದ್ದಾವೆ. ಈ ಆಂತರಿಕ ಸಮಸ್ಯೆಗಳನ್ನ ಬಗೆಹರಿಸದೇ ಇದ್ರೆ ಇದು ವಿಜಯೇಂದ್ರ ಅವರ ನಾಯಕತ್ವದ ಒಂದು ಲಿಟ್ಮಸ್ ಟೆಸ್ಟ್ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಲಿಟ್ಮಸ್ ಟೆಸ್ಟ್ ಅಲ್ಲಿ ವಿಜಯೇಂದ್ರ ಪಾಸ್ ಆದ್ರೆ, ಅವರ ಸಾಮರ್ಥ್ಯವನ್ನು ತೋರಿಸಿದ್ರೆ ಅವರ ಮುಂದಿನ ರಾಜಕೀಯ ಭವಿಷ್ಯ ಉಜ್ವಲವಾಗಿರುತ್ತೆ. ಇಲ್ಲ ಅಂತ ಅಂದ್ರೆ ಗಾಡ್ ಫಾದರ್ಗಳನ್ನ ನೆಚ್ಕೊಂಡು ರಾಜಕೀಯವನ್ನು ಮಾಡ್ಬೇಕಾಗತ್ತೆ ಅನ್ನೋದು ಈಗ ಇರ್ತಕ್ಕಂಥ ಪರಿಸ್ಥಿತಿ ತೋರಿಸ್ತಾ ಇದೆ. ಆದ್ರೆ yadiyurappa ನವರು ಬಹಳ ಹಠದಿಂದ ನನ್ನ ಮಗ ಅಧ್ಯಕ್ಷ ಆಗ್ಬೇಕು ಅಂತ ಹೇಳಿ ಬಹಿರಂಗವಾಗಿ ಅಲ್ಲದೆ ಇದ್ರು ಅಂತರಂಗವಾಗಿ ಆ ತರದ ಪ್ರಯತ್ನ ಇದೆ ಅನ್ನೋದು ಎಲ್ರಿಗೂ ಗೊತ್ತಿತ್ತು, ಅದನ್ನ ತೋರ್ಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ವಿಜೇಂದ್ರ ಅವರಿಗಿಂತ yadiyurappa ನವ್ರು ಏನ್ ಮಾಡ್ತಾರೆ ಅದ್ರ ಮೇಲೆ ಎಲ್ಲರ ಕಣ್ಣಿದೆ. ಲೋಕಸಭಾ ಚುನಾವಣೆಯಲ್ಲಿ 25 ಸ್ಥಾನಗಳನ್ನ ಈ ಹಿಂದೆ ಗೆದ್ದಂತ ಬಿಜೆಪಿ ಕನಿಷ್ಠ 20 ಸ್ಥಾನಗಳನ್ನಾದ್ರೂ ಗೆಲ್ಲದೆ ಇದ್ರೆ ಮುಖ ಉಳಿಸ್ಕೊಳ್ಳಲ್ಲ ಅನ್ನೋದು ಸತ್ಯ. ಆದ್ರೆ ಕಾಂಗ್ರೆಸ್ ಈ ಬಾರಿ ಪಣ ತೊಟ್ಟಿದೆ 20ಕ್ಕಿಂತ ಹೆಚ್ಚು ಹೆಚ್ಚು ಸ್ಥಾನಗಳನ್ನ ಗೆಲ್ಬೇಕು ಅಂತ ಹೇಳಿ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ನ ಸವಾಲೇನಿದೆ ಅದೇ ಯಶಸ್ವಿ ಆಗುತ್ತಾ ಅಥವಾ ಜೆಡಿಎಸ್ ಜೊತೆಗೆ ಸೇರಿ ಬಿಜೆಪಿ ಮಾಡ್ತಾ ಇರ್ತಕ್ಕಂಥ ಏನು ಕೆಲಸಗಳಿದಾವೆ ಅದು ಯಶಸ್ವಿ ಆಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.